ಡಾಕ್ಟರ್ ಸುಧಾಕರ್ ಆರೋಗ್ಯ ಮಂತ್ರಿ ಆಗಿದ್ದಾರೆ ಅಲ್ವೇನಪ್ಪ? ನಂಬರ್ 1 ಕಳ್ಳ ಅಂದ್ರೆ ಅವನೇ ಕಣ್ರಿ Sudhakar, D Sudhakar. Doctor Sudhakar number 1 ಕಳ್ಳ, ಬಿಜೆಪಿ ಅಭ್ಯರ್ಥಿ. 40% ಗಿರಾಕಿ ಅವರು. ಎಷ್ಟು ಪರ್ಸೆಂಟ್? 40% ಗಿರಾಕಿ. ಟಿವಿಲೆಲ್ಲ ನೋಡಿದ್ರ ಕುಮಾರಸ್ವಾಮಿ ಇವಾಗೇನೋ ಅವ್ರ ಪರ ಪ್ರಚಾರಕ್ಕೆ ಬಂದಾರೆ, ಅವರು ಹೇಳಿದ್ರು ಇವ್ನ ಯಾರೇ ಸುಧಾಕರ್ ಕಳ್ಳ, 40% ಗಿರಾಕಿ ಅಂತ. ಇವರು ಕೊರೋನಾ ಟೈಮಲ್ಲಿ ಏನಂದ್ರೆ ಏನ್ರಿ ಮಾಡಿದ್ವಿ? ಕೊರೋನಾ ಟೈಮಲ್ಲಿ ಬಡವರ ಜೀವನದಲ್ಲಿ ಚೆಲ್ಲಾಟ ಆಡಿ ಹೆಣದ ಮೇಲೆ ದುಡ್ಡು ಮಾಡಿದ್ದು ಇದೇ ಸುಧಾಕರ್. 40% ದುಡ್ಡು ಮಾಡ್ದ. ಏನ್ ಮಾಡ್ದ? ಬಡವರ ಹೆಣದ ಮೇಲೆ ಚೆಲ್ಲಾಟ ಆಡಿ, ಬಡವರ ಜೀವನದ ಮೇಲೆ ಚೆಲ್ಲಾಟ ಆಡಿ, ಬಡವರ ಹೆಣದ ಮೇಲೆ 40,000 40% ಕಮಿಷನ್ ಹೊಡೆದಂತ ಗಿರಾಕಿ ಇವರೇ ಸುಧಾಕರ್. ಇವಾಗ ಬಂದವನೆ ಆ ಚಿಕ್ಕಬಳ್ಳಾಪುರದಲ್ಲಿ 40% ಗಿರಾಕಿ. ನನ್ ಮಗ ನೀನ್ ದುರಾಂಕಾರ ಸಾಕ್ ನಡಿಯೋ ಅಂದ್ಬಿಟ್ಟು ಸೋಲ್ಸ್ ಕಳ್ಸವ್ರೆ. ಇವಾಗ ತಿರ್ಗಾ ನಾನು MP ಆತಿ ಅಂತ ಬಂದವನೆ. ಅವನೇನನ್ನ MP ಮಾಡಿದ್ರೆ ಇವಾಗ 40% ಹೋಗಲ್ಲ, 50% ಕೊಟ್ಟತಾನೆ, 50% ಕಮಿಷನ್ ಕೊಟ್ಟತಾನೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಸುಧಾಕರ್ ಹೆಣದ ಮೇಲೆ ದುಡ್ಡು ಮಾಡುವಂತವ್ರು, ಬಡವರ ಎದೆ ಮೇಲೆ ದುಡ್ಡು ಮಾಡಿದಂತವ್ರು, ಬಡವ್ರ ಜೀವನದ ಮೇಲೆ ಚೆಲ್ಲಾಟ ಆಡುವಂತವ್ರು, ಅಂತವ್ರು ನಿಮ್ MP ಆಗ್ಬೇಕಾ? ಇವಾಗ ಸಾವಿರಾರು ಜನಕ್ಕೆ ಅನ್ನ ಕೊಡ್ತಾ ಇದಾರೆ, ಸಾವಿರಾರು ಜನಕ್ಕೆ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡ್ತಾ ಇದಾರೆ, ಸಾವಿರಾರು ಜನಕ್ಕೆ ಎಜುಕೇಶನ್ ಮಾಡ್ತಾ ಇದಾರೆ. ಅಂತ ಸಂಸ್ಥೆಯಲ್ಲಿ ಅಂತ ಮಗನಾಗಿ ಹುಟ್ಟಿರುವಂತ ರಕ್ಷಾರಾಮಯ್ಯ ಓಟ್ ಹಾಕ್ತೀರಾ? ನೀವೇ ತೀರ್ಮಾನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ಹೇಳಕ್ ಇಷ್ಟಪಡ್ತೀನಿ. ಪ್ರಾಮಾಣಿಕವಾಗಿ ಅವ್ರು ನಿಮ್ ಕೆಲಸ ಮಾಡ್ತಾರೆ. ತುಂಬಾ ಹೊತ್ತು ಇದೇನೋ ಕುಮಾರಸ್ವಾಮಿ ಬಂದಿದ್ರು, ಇವತ್ತೇನೋ ಬಂದವ್ರೆ. ಅವ್ರ ಕತೆ ಬಹಳ ಬಿಡಿ, ಅವ್ರ ಕತೆ ಇವಾಗ ಆಗ್ಲೇ ಬಿಜೆಪಿ ಸೇರ್ಕೊಂಡವ್ರೆ. ಇನ್ 4 ತಿಂಗಳು ಸ್ವಾಮಿ, 4 ತಿಂಗಳು ಬೇಡ, 3 ತಿಂಗಳು, ಅಪ್ಪ ಮಗ ಅಳಿಯ ಮೊಮ್ಮಗ ಎಲ್ಲಾ ಸೇರ್ಕೊಂಡು ಕಣ್ಣಲ್ಲಿ ನೀರ್ ಹಾಕೊಂಡ್ ಬರ್ತಾರೆ. ಈ ಬಿಜೆಪಿ ಸರಿ ಇಲ್ಲ ಅಂತ ಆಚೆ ಬಂದ್ಬಿಡ್ತಾರೆ. 4 ತಿಂಗಳು ಉಳಿಯಲ್ಲ ಅವರು ಬಿಜೆಪಿ ಜೊತೆ. 4 ತಿಂಗಳು ಉಳಿಯಲ್ಲ, ಬಿಟ್ಟು ಬಂದ್ಬಿಡ್ತಾರೆ ಕಣ್ರಿ. ಅವ್ರ ಸವಾಸ ಬೇಡ, ಅವ್ರ ಸವಾಸಕ್ಕೆ ಹೋಗಕ್ ಹೋಗ್ಬೇಡಿ. ಅವ್ರ 10 ಸೀಟು ಬರಲ್ಲ, 5 ಸೀಟು ಬರಲ್ಲ, ಅವ್ರು ನಂಬಕ್ ಹೋಗ್ಬೇಡಿ. ಇವತ್ತು ಅದೇ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು ಬಂದಿರು, ತುಮಕೂರಿಗೆ ಬಂದಿದ್ರು. ಏನಂತ ಹೇಳಿದ್ರು? ಫ್ರೀ ಬಸ್ ಮಾಡಿದ್ರು ಅಲ್ವೇನಪ್ಪ? ಮಕ್ಳೆಲ್ಲ ದಾರಿ ತಪ್ಪುಟ್ಟವ್ರೆ ಅಂತ ಹೇಳ್ತಾರೆ. ಏನ್ ನಮ್ಮ ಹೆಣ್ಮಕ್ಳು ಅಕ್ಕ ತಂಗಿರು ಇಲ್ಲಿರೋರು, ನಮ್ಮ ಅಕ್ಕ ತಂಗಿರೋ ದಾರಿ ತಪ್ಪರ? ನಮ್ಮವ್ರು ಯಾರು ದಾರಿ ತಪ್ಪಿಲ್ಲ ಕುಮಾರಸ್ವಾಮಿ, ದಾರಿ ತಪ್ಪಿರೋದು ನೀವೇ. ಎರಡೆರಡು ಮದುವೆ ಆಗಿ ದಾರಿ ತಪ್ಪಿರೋದು ನೀನು. ನಮ್ಗೆಲ್ಲ ಹೇಳಕ್ ಬರ್ತೀರ ಸ್ವಾಮಿ, ನೀವು ಅರ್ಥ ಮಾಡ್ಕೊಳ್ಳಿ. ಯಾಕೆ ಇವೆಲ್ಲ ಹೇಳ್ತೀನಿ ಅಂದ್ರೆ ಅವ್ರ ಮನೋಭಾವ ಅರ್ಥ ಮಾಡ್ಕೊಳ್ಳಿ. ಈ ಸುಧಾಕರ್ 40% ಗಿರಾಕಿ. ಈ ಕುಮಾರಸ್ವಾಮಿ ನೀನ್ ನಂಬಕ್ ಹೋಗ್ಬೇಡಿ, ನಿಮ್ ಸವಾಸ ಬೇಡ. ನಾನು ನೋಡ್ತಾನೆ ಇದೀನಿ, ತ್ಯಾಮಗೊಂಡ್ಲು ಅಭಿವೃದ್ಧಿ ಮಾಡಿದ್ರು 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 ಹಿಂಗೆ ನಿಮ್ ತಾಲೂಕು ಅಲ್ವೇನಪ್ಪ? ನಾನು ಬಂದ್ಬಿಟ್ಟಿದ್ದೀನಿ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಜೊತೆ, ನಾನು ಕ್ಯಾನ್ವಾಸಿಗೆ ಬಂದ್ಬಿಟ್ಟಿದ್ದೀನಿ ನಿಮಗೆ ತಳಕೋಟ್ ಹಾಕಿ ಅಂತ. ಇವಾಗ ಕಾಂಗ್ರೆಸ್ ಕೂಡ ಖಂಡಿತವಾಗೂ ನಿಮ್ಮ ಪರವಾಗಿ ನಾವು ಧ್ವನಿ ಎತ್ತುತ್ತಾರೆ. ರಕ್ಷಾರಾಮಯ್ಯವ್ರ ಕೊಟ್ಟಾಗಿ ನಿಮ್ಮ ಪರ ಒಬ್ಬ ಧ್ವನಿ ಎತ್ತುವಂತವ್ರು ಡೆಲ್ಲಿಗೆ ಹೋಗ್ಬೇಕು ಅಂದ್ರೆ ರಕ್ಷಾರಾಮಯ್ಯವ್ರ ಕೊಟ್ಟಾಕಿ. ಬಿಜೆಪಿರು 15,000 15 ಲಕ್ಷ ನಿಮ್ಮ ಅಕೌಂಟ್ಗೆ ಹಾಕ್ತೀನಿ ಅಂದ್ರು, ಹಾಕಿದ್ರ? ಹಾಕ್ಲಿಲ್ಲ.
2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು, ಕೊಡೋಂತ ಕೆಲಸ ಮಾಡ್ಲಿಲ್ಲ. GST ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು. ಎಲ್ಲ ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ. ಇವರೆಲ್ಲ ಬೋಗಸ್ ಮಾಡುವಂತ ಬಿಜೆಪಿ ಸಹಜ. ಟಿವಿ, ಮೊಬೈಲ್ ನೋಡಿ ಹೋಗ್ಬೇಡಿ. ಆ ಟಿವಿ ನೋಡಿದ್ರೆ ಏನ್ ತೋರ್ಸೋರು ಗೊತ್ತಲ್ವೇ? ನಮ್ಮ ತಾಯಂದಿರು, ಮುಸ್ಲಿಂ ತಾಯಂದಿರೆಲ್ಲ ಬಂದವ್ರೆ. ತೋರ್ಸೋದು ಹಿಂದೂ ಮುಸ್ಲಿಂ ಜಗಳ ತೋರ್ಸೋದು, ಆ ಪಾಕಿಸ್ತಾನ್ ಬಾರ್ಡರ್ ತೋರ್ಸೋದು, ಅದು ಇದು ತೋರ್ಸೋದು, ಆ ಚೈನಾ ಬಾರ್ಡರ್ ವಾಡಿಗೆ ಬಂದು ತೋರಿಸ್ತೀರಿ ಅಂದ್ರೆ ತೋರ್ಸಲ್ಲ. ಬರೀ ಜಾತಿ ಜಾತಿ ಮೇಲೆ, ಧರ್ಮ ಧರ್ಮದ ಮೇಲೆ ಮತ ಮಾಡೋರು ಇದೇ ಬಿಜೆಪಿಯವರು. ಅವ್ರು ಸಹವಾಸ ಮಾಡಕ್ ಹೋಗ್ಬೇಡಿ. ನಾವೆಲ್ಲ ಅಣ್ಣ ತಮ್ಮದಿರ್ದಂಗೆ ನಮ್ಮ ಐಕ್ಯತೆ ಕಾಪಾಡ್ಕೊಬೇಕು ಅಂದ್ರೆ ನಾವು ಪ್ರಾಮಾಣಿಕವಾಗಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇವತ್ತು 10 ಕೆಜಿ ಅಕ್ಕಿ ಕೊಡ್ತಿರಲ್ವಲ್ಲಪ್ಪ ಸಿದ್ದರಾಮಯ್ಯ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ. ಆಮೇಲೆ ಬಿಜೆಪಿ ಸರ್ಕಾರ ಬಂತು. ಎಷ್ಟು ಕೆಜಿ ಕೊಟ್ರು ನಿಮ್ಗೆ? 3 ಕೆಜಿ, 4 ಕೆಜಿ, 5 ಕೆಜಿ ಕೊಡೋರು. ತಿನ್ನ ಅನ್ನ ಕಿತ್ಕೊಂಡವ್ರು ಯಾರ್ರಿ? ತಿನ್ನ ಅನ್ನ ಕಿತ್ಕೊಂಡವ್ರು ಇದೇ ಬಿಜೆಪಿಯವರು. ಕೇಂದ್ರದಲ್ಲಿ ಅಕ್ಕಿ ಇಲ್ಲ ಸ್ವಾಮಿ, ನಾವು ಕಾಸು ಕೊಡ್ತೀವಿ, ಅಕ್ಕಿ ಕೊಡಿ ಅಂದ್ರು ನರೇಂದ್ರ ಮೋದಿ ಅವರು ಅಕ್ಕಿ ಕೊಡ್ಲಿಲ್ಲ. ಅಯ್ಯೋ, ಯಾಕೆ ಅಕ್ಕಿ ಕೊಡ್ಬೇಕು, ಹೆಸರು ಬಂದ್ಬಿಡ್ತದ ಅವ್ರಿಗೆ. ಅಲ್ಲಿ ಹೆಗ್ಣ ತಿಂತಾರೆ, ಇಲಿ ತಿಂತಾರೆ, ಅಕ್ಕಿ ಕೇಂದ್ರದಲ್ಲಿ ಬಿದ್ದೈತೆ, ಅಕ್ಕಿ ಕೊಡ್ಲಿಲ್ಲ. ಹಂಗಾಗಿ ನುಡ್ದಂತೆ ನಡಿಬೇಕು, ಗೌರವಯುತವಾಗಿರ್ಬೇಕು ನಮ್ಮ ಹೆಣ್ಮಕ್ಳು ಅಂತ ಹೇಳಿ 10 ಕೆಜಿ ಅಕ್ಕಿ ನಾವ್ ಹೇಳಿದೀವಿ. ನುಡ್ದಂತೆ ನಡೆದಿರೋರು ಯಾರು? ಕಾಂಗ್ರೆಸ್ ಅವರು. ಸುಳ್ಳು ಹೇಳ್ಕೊಂಬರೋರು ಇದೇ ಬಿಜೆಪಿಯವರು. ಅದು ವಿಶೇಷವಾಗಿ ನಂಬರ್ 1 ಸುಳ್ಳು ಹೇಳ್ಕೊಂಬರೋ ನೀವು ಸುಧಾಕರ್. 40% ಗಿರಾಕಿ ನಿಮ್ MP candidate. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಬರ್ತಾರೆ ನಮ್ಮ ಈ ರೋಡ್ ವಿಷಯಕ್ಕೆ ಕೋರ್ಟ್ಗೆ ಹೋಗೋರೆ, ದೇವಸ್ಥಾನಕ್ಕೆ ಕೋರ್ಟ್ಗೆ ಹೋಗೋರೆ, ಬಿಡೋಣ, ಅವ್ರ ಕೆಲಸನ ಕಿರಿಕ್ ಮಾಡ್ಬೇಕು, ಓಟ್ ಹಾಕ್ಸ್ಕೋಬೇಕು. ಅವ್ರ ಸುದ್ದಿ ಅವ್ರ ನಮ್ಗೆ ಬೇಕಾಗಿಲ್ಲ. ಇವತ್ತು ಬರ್ತಾರೆ ನಿಮ್ಮ ಹಲವಾರು ಮುಖಂಡರುಗಳು, JDS ಮುಖಂಡರು, ಬಿಜೆಪಿ ಮುಖಂಡರುಗಳು. ಏನ್ 2 ತಿಂಗಳ ಮುಂಚೆ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡೋರು ಇವಾಗೆಲ್ಲ ಒಂದಾಗಿ ಬರ್ತಾರೆ, ಓಟ್ ಹಾಕಿ ಓಟ್ ಹಾಕಿ ಅಂತ. ದಯಮಾಡಿ ಅದಕ್ಕೆಲ್ಲ ನೀವು ಆಸ್ಪದ ಕೊಡಕ್ ಹೋಗ್ಬೇಡಿ. ರಕ್ಷಾರಾಮಯ್ಯವ್ರಿಗೆ ಓಟ್ ಹಾಕಿ, ನಿಮ್ಮ ಧ್ವನಿಯಾಗಿ ನಿಂತ್ಕೊಂತಾರೆ. ಇನ್ನೊಂದು ಕೈ ಬಲಪಡಿಸ್ದಂಗೆ ಇಬ್ರು ಜೋಡೆತ್ತು ತರ ಇರ್ತಾರೆ. ನಿಮ್ಗೆ ಯಾವುದೇ ಅನುದಾನ ಬೇಕಂದ್ರು ನಿಮ್ ಮನೆ ಬಾಗ್ಲಿಗೆ ಬರೋಂಗೆ ಇಬ್ರು ಸಹ ಪ್ರಾಮಾಣಿಕವಾಗಿ ಯುವಕರಿದ್ದಾರೆ, ಹೋರಾಟ ಅಂತ ಮಾಡೋಂತ ಕೆಲಸ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ಹೇಳ್ತೀನಿ. ಇನ್ನ ನಾನು JDS ಬಗ್ಗೆ ಹೇಳಕ್ ಹೋದ್ರೆ ಬೇಜಾರು ಹೇಳ್ಬೋದು. ಅವ್ರು ಬಿಜೆಪಿ ಅಂತವ್ರೆ. ಇದೇ JDS ಚಿಹ್ನೆ ಕಟ್ಟಿದವರು, ಇದೇ ಕುಮಾರಸ್ವಾಮಿ ದೇವೇಗೌಡರು ಕಟ್ಟಿದಂತ ಚಿಹ್ನೆ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ. ಬಿಜೆಪಿ ಹೋಗಿ ನಿಂತವ್ರಲ್ಲ, ಅಳಿಯನ್ ಬಿಜೆಪಿ ನಿಂತವ್ರಲ್ಲ, ಅವ್ರ ಪಕ್ಷದ ಚಿಹ್ನೆ ಮೇಲೆ ನಂಬಿಕೆ ಇಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಇವೆಲ್ಲ. ಕಡಿಮೆ 2000, 3000 JDS ಕಾರ್ಯಕರ್ತರನ್ನ, ಮುಖಂಡರನ್ನ ನಮ್ಮ ಶ್ರೀನಿವಾಸ್ ಅವ್ರ ಕಾರ್ಯವೈಖರಿ ನೋಡಿ ಅವರೆಲ್ಲ ನಮ್ಮ ಪಕ್ಷ ಸೇರ್ಕೊಂಡವ್ರೆ. ಇನ್ನ 3-4 ದಿವಸದಲ್ಲಿ ಇನ್ನ 500 ಜನ, 1000 ಜನ ಪಕ್ಷಕ್ಕೆ ಸೇರ್ಕೊಂತಾರೆ. ಜನತಾದಳದಿಂದ ಬಿಜೆಪಿಗೆ ಸೇರ್ಕೊಂತಾರೆ. ಅವ್ರ ಮನೆಯೆಲ್ಲ ಖಾಲಿ ಮಾಡ್ಬಿಡೋಣ ಬಿಡಿ. ಬಿಜೆಪಿ ಇರೋರ್ನ, ದಳದಲ್ಲಿ ಇರೋರ್ನೆಲ್ಲ ಕರ್ಕೊಂಡು ನಮ್ಮ ಜೊತೆ ಹಾಕೊಂಡು ಎಲ್ಲ ಒಪ್ಕೊಂತಾರೆ.